ನೋಡಿದ್ರಾ? ಹಾಂ, ನೋಡಿ ತಲೆ. ಹಾಂ, ಎಲ್ರಿಗೂ ನಮಸ್ಕಾರ. ನೋಡಿ, ತಲೆ ರೆಡಿ ಮಾಡ್ತಾ ಇದ್ದೀನಿ. ರೆಡಿ ಆದಮೇಲೆ ಸಖತ್ತಾಗಿ ತಿಂತೀನಿ. ಅದನ್ನ ನೋಡ್ತಾ ನೀವು ತಿನ್ನಬೇಕು ಅನ್ನೋ ಆಸೆ ಆಗಬೇಕು. ಏನಂತೀರಾ? ಒಳ್ಳೆ ಸೂಪರ್ ಮರಿ. 5 ನಿಮಿಷ ರೆಡಿ ಮಾಡ್ತೀನಿ. ಹಾಂ, ನೋಡಿ, ತಲೆ ಈಗ ಸೀದಾಯಿತು, ರೆಡಿ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ಇವಾಗ ರೆಡಿ ಮಾಡಿದ್ದೀನಿ ನೋಡಿ, ಸೂಪರ್ ಆಗಿರ್ತದೆ. ನೋಡಿ, ಎಲ್ಲ ರೆಡಿಯಾಗಿದೆ. ಇನ್ನೇನು ಬೇಯಿಸ್ತೀನಿ, ತಿಂತೀನಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ತಿನ್ನುವಾಗ ತುಂಬ ರುಚಿ ಇರ್ತದೆ, ಟೇಸ್ಟ್ ಇರ್ತದೆ. ಕೆಲವರು ಫೋನ್ ಮಾಡಿ, ಅಣ್ಣ ನೀವು ತಿಂತಾ ಇರೋದು ಒಳ್ಳೆ ಮಜಾ ಬರ್ತದೆ ಅಂತ. ಅದೇ ರೀತಿ ನೀವು ತರ್ಸ್ಕೊಂಡು ಮಾಡ್ಕೊತೀನಿ, ತುಂಬ ಚೆನ್ನಾಗಿರ್ತದೆ. ಓಕೆ, ಬೇಯಕ್ಕೆ ಹಾಕಿದ್ದೀನಿ, ಇನ್ನೇನು ರೆಡಿ ಮಾಡ್ತಾಯಿದ್ದೀನಿ. ಬೇಯ್ತಾ ಇದೆ ರೆಡಿ, ಕೊತ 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 ಅಂತ. ಇನ್ನೊಂದು ಸ್ವಲ್ಪ ಹೊತ್ತು. ಹೆಂಗೆ ಬೇಯ್ತಾ ಇದೆ ಕುತ ಕುತ ಅಂತ ತಲೆ ಮಾಂಸ. ಹೇಗೆ ಘಮ ಘಮ ಅಂತ ರೆಡಿ ಆಗ್ತಾ ಇದೆ. ಫುಲ್ಲು ನಾಲ್ಗೆ ಪೀಸು ಮಟನ್ನು ತಲೆ ಮಾಂಸ ಸೂಪರು ಸೂಪರು. ಹೇಗೆ ಸಖತ್ತಾಗಿದೆಯಾ? ತಿನ್ನೋಣ. ನೀವು ಮಾಡ್ಕೊಂಡು ತಿನ್ನಿ, ತಲೆ ಕಾಲನ್ನ ಬಿಡಬೇಡಿ, ಭಾಳ ಚೆನ್ನಾಗಿರುತ್ತೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಮನೇಲಿ ಯಾವಾಗಲೇ ನಿಮಗೆಲ್ಲ ತೋರಿಸಿದ್ದೀನಿ ತಲೆ ಮಾಂಸ ಮಾಡ್ತಾಯಿದ್ದೀನಿ ಅಂತ. ತಲೆ ಮಾಂಸ, ರಾಗಿ ಮುದ್ದೆ, ಬೊಂಬಟ್ ಬಾಡೂಟ, ಮರಿ ಎಲ್ಲ ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ತಿನ್ನೋದನ್ನು ತೋರಿಸ್ತೀನಿ, ತಾವು ಕೂಡ ಎಲ್ಲ ತಿನ್ನಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ನೋಡಿ, ತಲೆ ಮಾಂಸ ಸೂಪರ್ ಡೂಪರ್ ಆಗಿರ್ತದೆ. ನೀವು ಕೂಡ ತಿನ್ನಿ. ಜೀವನದಲ್ಲಿ ಏನು ಸಾಧನೆ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅನ್ನೋದು ನೆಕ್ಸ್ಟ್ ಪರ್ಸೆಂಟು. ಹೊಟ್ಟೆ ತುಂಬ ತಿನ್ನಬೇಕು, ಊಟ ಮಾಡಬೇಕು. ಹಳ್ಳಿ ನಾಟಿ ಸ್ಟೈಲು, Non veg Priya, Mysuru Sandesh channel. ಹಾಂ, ಎಲ್ಲರೂ ಎಂತ ಅಂದರೆ ಸೂಪರು. ನೋಡಿದ್ರಾ? ಈಗ ರಾಗಿ ಮುದ್ದೆ ಊಟ ಮಾಡಿ ನೋಡಿ, ರಾಗಿ ಮುದ್ದೆ.
ನೋಡಿ, ಸೂಪರ್ ಡೂಪರು. ಆಹಾ ಹಾ, ಹಿಂಗೆ ಊಟ ಮಾಡಬೇಕು, ಹಿಂಗೆ ತಿನ್ನಬೇಕು. ನೀವು ತಿನ್ನಿ. ಹಾಂ, ಅದ್ಭುತವಾದಂಥ ಊಟ ಹಾಕೊಂಡ್ರೆ ಹಂಗೆ ಇದು ಬ್ರೈನು, ಮರಿದು ಬ್ರೈನು ಭಾಳ ಚೆನ್ನಾಗಿರುತ್ತೆ, ಬೆಣ್ಣೆ ಇದ್ದಂಗೆ ಇರ್ತದೆ. ಎಲ್ಲರೂ ತಿನ್ನಿ ಸಂತೋಷವಾಗಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಸ್ವರ್ಗ ಸ್ವರ್ಗ <laughs> ಎಲ್ಲ.